ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N Cartoon Kannada ಚಾನಲ್ಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆಗೆ, ಆದರೆ ನೀವು ನೋಡೋದಕ್ಕಿಂತ ಮುಂಚೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ.
ಅಯ್ಯೋ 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 ಆಕಾಶ, ಅದು ಏನೋ ಬಂದೈತೆ ನಿನಗೆ? ವರದಕ್ಷಿಣೆ ಗಿರದಕ್ಷಿಣೆ ಏನು ಬೇಡ, ಹುಡುಗಿನ ಮಾತ್ರ ಕೊಟ್ಟರೆ ಸಾಕು ಅಂತ ಅವ್ರ ಅಣ್ಣನ ಹತ್ರ ಹೇಳ್ತೀಯಲ್ಲ ನೀನು. ನಿನ್ನ ನಾವು ಓದಿಸಿ ಬೆಳೆಸೋದಕ್ಕೆ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀನಿ, ಎಷ್ಟೊಂದೆಲ್ಲ ಖರ್ಚು ಮಾಡಿದ್ದೀನಿ ನಾನು. ಹಾ, ನಿನ್ ಮದುವೆ ಮಾಡಿ ನೀನು ಖರ್ಚು ಮಾಡಿರೋ ದುಡ್ಡಲ್ಲಿ ಎರಡರಷ್ಟು ತಗೋಬೇಕು ಅಂತ ನಾನಿದ್ರೆ, ನೀನ್ ನೋಡಿದ್ರೆ ಅವ್ರ ಅಣ್ಣನ ಹತ್ರ ನನಗೇನು ಬೇಡ, ಹುಡುಗಿ ಮಾತ್ರ ಕೊಡಿ, ನಿನ್ ತಂಗಿನ ನಾನು ತುಂಬಾ ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ತೀಯಲ್ಲ ನೀನು. ಯಾರು ಕೇಳ್ಬಿಟ್ಟು ಹೇಳ್ದೆ ನೀನು? ಏನು ಆಕಾಶ್ ಹಿಂಗನ್ನ? ಅಲ್ಲ ಕಣಪ್ಪ ಆಕಾಶ್, ನೀನ್ ಯಾಕಪ್ಪ ಹಿಂಗೆಲ್ಲ ಹೇಳಕ್ಕೋದೆ? ಅದೇನೇ ಇದ್ರು ನಿಮ್ಮಮ್ಮ ಮಾತಾಡ್ತಿದ್ಲು.
ಅವ್ವ, ನೀವು ಹಂಗೆ ಹೇಳ್ತಿರಲ್ಲ ಅವ್ವ, ಅವ್ರ ಮನೆ ಪರಿಸ್ಥಿತಿ ಏನು ಅಂತ ನಮ್ಗಿಂತ ನಿಮ್ಗೆ ಚೆನ್ನಾಗ್ ಗೊತ್ತು.
ಅಲ್ಲ ಕಣಮ್ಮ, ಅವ್ರ ಮನೆ ಪರಿಸ್ಥಿತಿ ಏನೇ ಇರ್ಲಿ, ನಮ್ಮಂತ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಅವ್ರ ತಂಗಿ ಪುಣ್ಯ ಮಾಡಿರ್ಬೇಕು. ಇಷ್ಟೊಂದು ದುಡ್ಡಿರೋ ಮನೆಗೆ ಸೊಸೆಯಾಗಿ ಕಳಿಸ್ತಿಲ್ವಾ? ಹಾ, ಅಂತದ್ರಲ್ಲಿ ನಾವು ಕೇಳ್ದಷ್ಟು ಒಡವೆನ ಕೊಡಕ್ಕೇನಪ್ಪ ಅವ್ರಿಗೆ? ನಾವೇನ್ ಪದೇ ಪದೇ ಕೇಳ್ತೀವಾ? ನಾನಂತವಳಿಗೆ ನನ್ನ ಒಡವೆಗಳು ಒಂದು ಕೊಡೋದಿಲ್ಲ. ಯಾವ್ದನ್ನ ಹಬ್ಬ ಹರಿದಿನ ಬರ್ಲಿ, ಬರೀ ಕತ್ತಲೆ ಇರ್ಲಿ ನನಗೇನು.
ಆಯ್ತು ಬಿಡಮ್ಮ, ನೀನೇನ್ ಕೊಡ್ಬೇಡ, ಕಾವೇರಿಗೆ ನಾನೇ ಮಾಡಿಸ್ಕೊಡ್ತೀನಿ.
ಹ್ಞೂ, ಯಾಕೆ ಬಂದ್ಬಿಡು. ನೋಡು ಆಕಾಶ, ನೀನ್ ಇಷ್ಟಪಟ್ಟೆ ಅಂತ ಆ ಹುಡುಗಿನ ನೀನು ಮದುವೆ ಮಾಡಕ್ಕೆ ಒಪ್ಕೊಂಡಿದ್ದೀನಿ. ಹಂಗಂತ ನಮಗೆ ಬರೋ ಆದಾಯ ಏನೆಲ್ಲ ಆ ಹುಡುಗಿಗೆ ನಾನು ರೆಡಿ ಇಲ್ಲ. ನಮ್ಮ ತೋಟದಾಗ್ಲಿ ನಮ್ಮ ಜಮೀನಿಂದಾಗ್ಲಿ ಯಾವ್ದ್ರಲ್ಲಿ ಆದಾಯ ಬಂದ್ರೂ ಆ ದುಡ್ಡಲ್ಲಿ ನೀನೇನು ಮಾಡ್ಸಂಗಿಲ್ಲ. ಆ ತೋಟ, ಆ ಜಮೀನು ಇದೆಲ್ಲ ನನ್ನ ಗಂಡದ್ದು.
ಅಕ್ಕ, ಏನಕ್ಕ ಒಳ್ಳೆ ಚಿಕ್ಕ ಮಕ್ಳ ತರ ನಂದು ನಂದು ಅಂತ್ಯ? ಅದೆಲ್ಲ ಆಕಾಶಕ್ಕೆ ಅಲ್ವನಕ್ಕ ಸೇರ್ಕೊಬೇಕು, ಕೊಡ್ಸ್ಬೇಡ ಅಂದ್ರೆ ಹೆಂಗೆ? ಕಾವೇರಿ ನಿನ್ ಮನೆ ಸೊಸೆ ಆಗ್ತಾಳೆ, ನಿಮ್ಮನೆ ಸೊಸೆಗೆ ನೀನ್ ಕೊಡ್ಸಲ್ಲ ಅಂದ್ರೆ ಹೆಂಗಕ್ಕ? ಮುಂದಕ್ಕೆ ಅವಳೆ ಅಲ್ವೇನಕ್ಕ ಯಜಮಾನಿ?
ಏ, ಯಾರು ಯಜಮಾನಿ? ಯಜಮಾನಿ ಇಲ್ಲಿ ನಾನು, ಮುಂದಕ್ಕೂ ನಾನೇ. ನಾನು ಸಾಯಕಾಲಕ್ಕೆ ನನ್ನ ಮೊಮ್ಮಗನ ಹೆಸರು ಬರಿತೀನಿ.
ಹ್ಮ್ ಇನ್ನು ಮದ್ವೆನೇ ಆಗಿಲ್ಲ, ಆಲೆ ಮೊಮ್ಮಗನ್ ಚಿಂತೆನಾ ನಿನ್ಗೆ?
ಮದುವೆ ಮಾಡದೆ ಉಂಟಲ್ಲ, ಮಕ್ಳಾಗ್ದಂಗಿರ್ತಾವ. ನನಗೆ ಮೊಮ್ಮಗ ಆಗ್ಲಿ, ನನ್ನ ಮೊಮ್ಮಗನ ಹೆಸರಿಗೆ ಬರಿತೀನಿ, ಬೇರೆ ಇನ್ಯಾರ ಹೆಸರಿಗೂ ಬರೆಯಲ್ಲ. ಅಲ್ಲ ಕಣಪ್ಪ ಆಕಾಶ್, ಮದ್ವೆ ಮಾಡದೆ ಉಂಟಂತೆ ಅಲ್ಲ, ಹುಡುಗಿಗೆ ಏನಾದ್ರು ಒಡವೆ ಗಿಡವೆ ಹಾಕ್ಬೇಕು ತಾನೆ ಅವರು. ಕೇಳಿದ್ರೆ ಏನ್ ತಪ್ಪು? ಇರೋದೊಬ್ಳು ತಂಗಿನಪ್ಪ, ಮಾಡ್ಬೋದಲ್ಲ?
ಅವ್ವ, ನಾನೇನು ಕೇಳಕ್ ಹೋಗಲ್ಲ, ಅದೇ ಕೊಡಿ ಇದೇ ಕೊಡಿ ಅಂತ. ಅವ್ರಿಗೆ ಇಷ್ಟ ಇದ್ರೆ ಅವ್ರು ಹಾಕ್ಬೋದು, ಬಲವಂತ ಎಲ್ಲ ಮಾಡಕ್ ಹೋಗಲ್ಲ. ಮದ್ವೆನೂ ಅಷ್ಟೇ, ನಾನು ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಡ್ರಿ ಅಂತ ಹೇಳ್ದೆ. ಅವರೇ ಇಲ್ಲ ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತೀವಿ ಅಂತ ಅಂದ್ರು. ಆಯ್ತು ಅಂತ ಒಪ್ಕೊಂಡಿದ್ದೀನಿ.
ನೋಡಮ್ಮ ಅವನನ್ನ ಸಿಂಪಲ್ ಆಗಿ ಒಳ್ಳೆ ಬಿಖಾರಿ ತರ ಯಾವ್ದೋ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಡ್ಬೇಕಂತ ಇವನ್ನ. ಹಾ, ನಮ್ಗೇನು ಅಷ್ಟು ಗತಿಗಿಲ್ವಾ? ನಮ್ಮ ಮನೆ ಎಂತದ್ದು, ನಾವೆಂತವ್ರು? ಹಾ, ಎಲ್ಲರೂ ಆಡ್ಕೊಳಕಿಲ್ವ? ನಮ್ಮ ಸಂಬಂಧಿಕರು, ನಮ್ಮ ಊರವರು ಎಲ್ಲ ಚೀತು ಅಂತ ನಗ್ತಾರೆ. ಅವ್ರೇನಾದ್ರು ಹಂಗೆ ಮಾಡ್ಕೊಟ್ಬಿಟ್ರೆ ಮದುವೆ ಆದ್ಮೇಲೆ ಇನ್ನು ಮುಂದಕ್ಕೆ ಏನೇನೆಲ್ಲ ಕೇಳಬೇಕು ನಾನು ಕಿವಾರೆ. ಪಿರುತಿ ಅಂತೆ ಪಿರುತಿ ಮಾಡೋದ್ ಮಾಡ್ಬಿಟ್ಟ ಹಾಳಾಗೋಗ್ಲಿ, ಮದುವೆ ಮಾಡ್ಕೊಂಡ್ರು ಪರವಾಗಿಲ್ಲ, ಹೆಂಗೋ ಇರ ಬರೋದೆಲ್ಲ ಸ್ವಲ್ಪ ಕೇಳೋಣ. ಒಡವೆ ಗಿಡವೆ ಅವ್ರ ಹತ್ರ ಏನೋ ಅರ್ಧ ಎಕರೆ ಜಮೀನ್ ಐತಲ್ಲ, ಅದನ್ನು ಕೇಳೋಣ ಅಂತ ನಾನಿದ್ರೆ ಇವ್ ನೋಡ್ರೆ ನನ್ನ ಬಾಯಿನೇ ಮುಚ್ಚಿಸ್ಬಿಟ್ಟ. ಕಾಮಾಕ್ಷಿ, ಇವಾಗ ಮಾತಾಡಿದಾಗೋಗೈತೆ. ಅವ್ರ ಪರಿಸ್ಥಿತಿ ಗೊತ್ತಿದ್ರು ಇನ್ನು ಮೇಲ್ ಬಿದ್ದು ಕೇಳಕ್ಕಾಗಲ್ಲ. ಜನ ಎಲ್ಲ ನಮ್ಮನ್ನ ಆಡ್ಕತ್ತಾರೆ, ಒಲ್ಲಿ ಬಿಟ್ಟಾಕು. ಇರೋದೊಬ್ಳು ತಂಗಿ, ಆ ರಾಮಯ್ಯನ ಹಂಗೆ ಕಳ್ಸಲ್ಲ ಅನ್ಕೊಂಡಿದ್ದೀನಿ ನಾನು. ಏನೋ ಕೈಲಾದಷ್ಟು ಕೊಟ್ಟೆ ಕೊಡ್ತಾನೆ. ಹಾ ನೋಡಂತಕ, ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಒಂದು ಮಾತಾಡಿದ್ರಾಯ್ತು. ಏ ಸುಮ್ಮನಿರಮ್ಮ ನೀನು, ಅವ್ರ ಮನೆ ಅವ್ರ ಊಟಗಳು ನೋಡ್ತಿದ್ರೆ ಏನು ಕೊಡಲ್ಲ. ಹಾ, ಆ ಹುಡುಗಿಗೆ ಏನು ಕೊಡಲ್ಲ ಅಂದ್ಮೇಲೆ ನನ್ನ ಮಗನಿಗೆ ಒಂದು ಉಂಗ್ರ, ಒಂದು ಕೊಳಚೇನೋ ಇವೆಲ್ಲ ಕೊಟ್ಟಾರ?
ಏ ಏ ಕಾಮಾಕ್ಷಕ್ಕ, ಏ ಸುಮ್ಮನೆ ರಕ್ಕ ನೀನು, ಅವೆಲ್ಲ ಇನ್ ಕೇಳಕ್ ಹೋಗ್ಬೇಡ. ನಮ್ಮ ಆಕಾಶಕ್ಕೆ ಏನ್ ಕಮ್ಮಿ ಐತೆ ಹೇಳು, ಏನ್ ಕವೆಲ್ಲ? ಬೇಕಾರೆ ನಾಳೆನೇ ಒಂದ್ ಮಾಡಿಸ್ಕೊತಾನಪ್ಪ. ಪಾಪ ಅವ್ರನ್ನ ಕೇಳಕ್ ಹೋಗ್ತೀಯ? ಹಾ, ಈ ಮದ್ವೆ ಮಾಡಕ್ಕೇನೆ ಎಷ್ಟೊಂದೆಲ್ಲ ಖರ್ಚಾಗ್ತದೆ. ಇದ್ರ ಮಧ್ಯದಲ್ಲಿ ನೀನ್ ಕೊಳ್ಚೈನೋ ಉಂಗ್ರ ಇವೆಲ್ಲ ಕೇಳ್ಕೊಂಡ್ ಕೂತ್ಕೊಂಡ್ರೆ ಆ ಹೆಂಗ್ ಹೇಳು? ಹಂಗೂ ಬೇಕಾದ್ರೆ ಹೇಳು, ನಾನೇ ಮಾಡಿಸ್ಕೊಡ್ತೀನಿ.
ಹಾ ಬೇಡಪ್ಪ ಬೇಡ, ನೀನು ಅವನಿಗೆ ಸ್ವಾದ್ರ ಮಾವ, ನಿನ್ನತ್ರ ಇಸ್ಕೊಳಕ್ಕಾಗ್ತದೇನೋ? ಇರೋದೊಬ್ಳು ತಂಗಿನಪ್ಪ. ಹಾ, ಅವ್ರ ಅಣ್ಣಂಗೆ ಮಾಡಕ್ಕಾಗಲ್ವಾ ಅಷ್ಟು? ಅದು ಅಲ್ಲದೆ ನೀನ್ ಮದುವೆ ಆಗ್ಬೇಕಾಗಿರೋ ಹುಡುಗಿನ ಪಟಾಯಿಸ್ಕೊಂಡು ಅವ್ನ ಮದುವೆ ಆಗಿಲ್ವಾ? ಅವ್ನ ಮಕ ಅವ್ನ ಮಕ ನೋಡಿದ್ರೆ ನನಗಂತೂ ಮೈಯೆಲ್ಲ ಉರ್ದೋತದಂಗೆ. ಈ ನಮ್ಮ ಆಕಾಶ ನೋಡಿದ್ರೆ ಆ ಮನೆ ಹುಡುಗಿನೇ ಬೇಕಾ? ಕಾಮಾಕ್ಷಿ, ಸಮಾಧಾನ ಮಾಡ್ಕ. ಇವಾಗ ಮಾತಾಡಿ ಏನು ಪ್ರಯೋಜನ ಇಲ್ಲ. ಆ ಹುಡುಗಿ ಮೊದಲು ನಮ್ಮ ಮನೆ ಸೊಸೆಯಾಗಿ ಬರ್ಲಿ. ಈ ಏನಮ್ಮ ನೀನು ಅವನ ಕಡೆಗೆ ಸಪೋರ್ಟ್ ಮಾಡ್ತಿದ್ಯಪ್ಪ. ಈ ಕಾಮಾಕ್ಷಿ, ಅರ್ಥ ಮಾಡ್ಕೋ, ನಿನ್ ಮಗನ ಮುಂದೆ ಹಿಂಗೆಲ್ಲ ಮಾತಾಡ್ಬೇಡ ಕಣೆ. ಹೋಗ್ಲಿ ಬಿಡಪ್ಪ ಆಕಾಶು, ಬೇಜಾರ್ ಮಾಡ್ಕೋಬೇಡ. ಹೆಂಗ ಹುಡುಗಿ ನೋಡೋ ಶಾಸ್ತ್ರ ಮುಗ್ದೈತಲ್ಲ, ಆದಷ್ಟು ಬೇಗ ಪುರೋಹಿತ್ರನ್ ಕೇಳಿ ಒಂದ್ ಒಳ್ಳೆ ದಿನ ಮದ್ವೆಗೆ ಗೊತ್ತು ಮಾಡೋಣ.
ಸರಿಯವ್ವ, ನೀನ್ ಹೇಳ್ದಂಗೆ ಆಗ್ಲಿ. ಸರಿಯವ್ವ, ನಾವಿನ್ ಬರ್ತೀವಿ.
ಏ, ಇರಪ್ಪ, ಹೋಗುವಂತೆ.
ಇಲ್ಲವ್ವ, ಈ ಅಮ್ಮನ ಮಾತು ಕೇಳಿ ನನ್ನ ಮನ್ಸೇ ಒಂಥರ ಆಗ್ಬಿಟ್ಟಿದೆ. ಏ ಏ ಆಕಾಶ್, ಛೇ ಹೋಗಿ ಬಿಟ್ನಲ್ಲಮ್ಮ. ಅಕ್ಕ, ಯಾಕಕ್ಕ ಹಿಂಗ್ ಮಾತಾಡ್ತೀಯ? ಅವನೇ ಚಿಕ್ಕ ಹುಡ್ಗನ ಹೇಳು. ನಾನು ನಿನ್ಗೆ ಹೇಳಿದೀನಿ, ಮದ್ವೆ ವಯಸ್ಸಿಗೆ ಬಂದಿರೋ ಹುಡುಗನ ಹತ್ರ ಹಿಂಗ ಮಾತಾಡೋದು.
ಅಯ್ಯ ಸುಮ್ನಿರ ಕುಮಾರ, ಹೋಗ್ಲಿ ಪಾಪ ಅಂತ ಮದ್ವೆಗೆ ಒಪ್ಕೊಂಡ್ರೆ ಅವ್ರ ಮನೇಲ ನನಗೆ ಮಾತಾಡಕ್ ಬಿಟ್ನೆ ನಾನು? ಒಬ್ನೇ ಮಗ ಅಂತ ಉಪ್ಸಿ ಉಪ್ಸಿ ಕೂರಿಸ್ತೆ ನೋಡ್ ನಾನು. ಕಾಮಾಕ್ಷಿ, ನೀನ್ ಸುಮ್ನಿರು. ನನಗೂ ಅವ್ರ ಮನೆಯಿಂದ ಎಂಟು ಬರಕ್ ನಂಗೆ ಇಷ್ಟ ಇಲ್ಲ. ಆದ್ರೆ ನಮ್ಮ ಹುಡುಗನ್ ನಾವು ಕಳ್ಕೊಂಬಾರ್ದು. ಅದೇನ್ ಕಳ್ಕೊಬಾರ್ದು, ಅದೇನ್ ಕತೆನೋ. ಸರಿನಮ್ಮ, ನಾನೇನ್ ಹೊರಡ್ತೀನಿ. ಪುರೋಹಿತ್ರನ ನೀನ್ ಕೇಳ್ತೀಯಲ್ಲ, ನಾನ್ ಕೇಳಲ್ಲ? ನಮ್ಮೂರಾಗೆ ಯಾರು ಅಂತ ಪುರೋಹಿತರು ಚೆನ್ನಾಗಿ ಹೇಳಲ್ಲ ಕಣೆ. ಅಲ್ಲ, ನಿಮ್ಮೂರಾಗೆ ಕೇಳು. ಹ್ಮ್ ಸರಿ ಆಯ್ತು, ಕೇಳ್ತೀನಿ ಬಿಡು. ಕೇಳ್ಬಿಟ್ಟು ಫೋನ್ ಮಾಡ್ತೀನಿ. ಹ್ಞೂನವ, ಆಯ್ತು, ಹೋಗ್ಬಾ.
ಕಾವೇರಿ, ಆ, ಮದ್ವೆಗೆ ಅಂತ ಸೀರೆ ತೆಗಿಬೇಕಲ್ಲ, ಇವತ್ತು ಹೋಗಿ ಬರೋಣೇನಮ್ಮ?
ಅದು ಆ- ಆ ಸೀರೆನ ಹುಡುಗಿಗೆ ಅವರೇ ತೆಗಿಬೇಕಲ್ವಾ ಗಂಡನ ಮನೆಯವರು?
ಆ, ಹೌದು, ಅವರೇ ತೆಗಿಬೇಕು. ಆದ್ರೆ ನಾವು ಹಾಗೆ ಕಳ್ಸಕ್ ಆಗಲ್ಲ ಅಲ್ವಾ? ನಾವು ಒಂದ್ ಐದಾರು ಜೊತೆ ಸೀರೆನ ಕೊಡ್ಸೋಣ. ಆಮೇಲೆ ಹುಡುಗಂಗೆ ನಾವು ತೆಗಿಬೇಕು ಬಟ್ಟೆನ.
ಓಹೋ, ಹೌದಲ್ವಾ, ಹೌದೌದು. ಹುಡುಗಂಗೆ ನಾವೇ ತೆಗಿಬೇಕು, ಆ, ಮತ್ತೆ ಅವ್ರ ಅಮ್ಮಂಗೂ ಕೂಡ ನಾವೇ ತೆಗಿಬೇಕು.
ಓ ಹೌದಾ? ಅಂದ್ರೆ ಎಷ್ಟು ಖರ್ಚಾಗ್ಬೋದು?
ನನಗೆ ಹೆಂಗೋ ಸುಮಾರಾಗಿರೋದು ಸಾಕು. ನನ್ನ ಮದುವೆ ಸೀರೆನೇ ಇದೆಯಲ್ಲ ಚೆನ್ನಾಗಿರೋದು, ಅದನ್ನೇ ಹಾಕೊಂಡ್ರಾಯ್ತು. ಆದರೆ ಕಾವೇರಿಗೆ ಚೆನ್ನ ಚೆನ್ನಾಗಿರೋ ಸೀರೆ ಕೊಡಿಸ್ಬೇಕು ರೀ. ಆ, ಅದು ಬೇರೆ ಅವ್ರ ಅತ್ತೆ ಅದು ಇದು ಅನ್ನೋದು ಬೇರೆ ಜಾಸ್ತಿ ಅಲ್ವಾ, ಬೇಜಾರಾಗೋ ಥರ ಏನಾದರೂ ಅಂದ್ಬಿಟ್ರೆ ಅಂತ.
ಆ, ಹೌದಾ? ನನ್ನ ಹತ್ರ ಇವಾಗ ಬಟ್ಟೆಗೆ ಅಂತ ಹತ್ತು ಸಾವಿರ ರೂಪಾಯಿ ಇದೆ, ಆಗುತ್ತಾ?
ಹತ್ತು ಸಾವಿರ ರೂಪಾಯ? ಬರೀ ಹತ್ತು ಸಾವಿರ ರೂಪಾಯ? ಬರೀ ಕಾವೇರಿ ಬಟ್ಟೆಗೆ ಹತ್ತು ಸಾವಿರ ರೂಪಾಯಿ ಆಗೋಗುತ್ತೆ. ಏನು ಮಾಡೋದು? ಹಾ ರೀ, ಸಾಕಾಗತ್ತೆ ಬಿಡಿ.
ಆ, ಸರಿ ಆಗಿದ್ರೆ ರೆಡಿ ಆಗ್ಬಿಡಿ ನೀವು, ಇವತ್ತೇ ಹೋಗಿ ತಗೊಬಂದ್ಬಿಡೋಣ.
ಅಣ್ಣ, ಅವ್ರು ಇನ್ನೂ ಮದ್ವೆ ಡೇಟೆ ಹೇಳಿಲ್ವಲ್ಲ ಅಣ್ಣ, ಇಷ್ಟು ಬೇಗ ಏನಕ್ಕೆ ಶಾಪಿಂಗು?
ಅವ್ರ ಮದ್ವೆ ಡೇಟ್ ನಿಧಾನಕ್ಕೆ ಹೇಳಮ್ಮ. ಕೈಯಲ್ಲಿ ದುಡ್ಡಿದ್ರೆ ಬೇರೆ ಏನಕ್ಕನ್ನ ಖರ್ಚಾಗ್ಬಿಡುತ್ತಲ್ವಾ? ಅದಕ್ಕೆ ಮೊದಲು ಬೇಕಾಗಿರೋದನ್ನ ತಗೋಬಿಡ್ಬೇಕು. ಬಟ್ಟೆ ಬರೆಲ್ಲ ಮೊದಲು ತಗೊಂಡ್ಬಿಟ್ರೆ ಮಿಕ್ಕಿರೋ ದುಡ್ಡು ಚೌಟ್ರಿಗೆ ಮತ್ತೆ ಊಟಕ್ಕೆ ಮತ್ತೆ ತಾಂಬೂಲ ಇವಕ್ಕೆಲ್ಲಾನು ಖರ್ಚಾಗುತ್ತೆ. ಮುಖ್ಯವಾಗಿ ಬೇಕಾಗಿರೋದು ಬಟ್ಟೆ ನಿನಗೆ.
ಹ್ಮ್ ಸರಿ ಅಣ್ಣ, ಆಯ್ತು, ನಾವು ರೆಡಿ ಆಗ್ತೀವಿ.
ಸರಿ ಹಾಗಿದ್ರೆ ನಾನು ಹೊರಗಡೆ ಕಾಯ್ತಾ ಇರ್ತೀನಿ, ನೀವು ರೆಡಿ ಆಗ್ಬಿಟ್ಟು ಬಂದ್ಬಿಡಿ.
ಹಾಂ ರೀ, ಬರ್ತೀವಿ. ಅದಕ್ಕೆ ನೀವು ಹತ್ತು ಸಾವಿರ ರೂಪಾಯಿ ಸಾಕಾಗುತ್ತೆ ಅಂತ ಹೇಳ್ಬಿಟ್ರಲ್ಲ, ಬರೀ ಹತ್ತು ಸಾವಿರ ರೂಪಾಯಿ ಬಟ್ಟೆಗೆ ಎಲ್ಲಿ ಸಾಕಾಗುತ್ತೆ? ಅದಕ್ಕೆ ನನಗೆ, ನಿಮಗೆ, ಅಣ್ಣಂಗೆ ಮೂರು ಜನಕ್ಕೂ ಬಟ್ಟೆ ತಗೋಬೇಕು. ಹತ್ತು ಸಾವಿರ ರೂಪಾಯಲ್ಲಿ ಹೇಗೆ ಅದಕ್ಕೆ?
ಕಾವೇರಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅದೆಲ್ಲ ನಾನು ಅರೇಂಜ್ ಮಾಡ್ತೀನಿ. ನೀನು ಹೋಗು, ಸುಮ್ಮನೆ ರೆಡಿ ಆಗ್ಬಿಟ್ ಬಾ.
ಹ್ಮ್ ಹೌದಾ, ಸರಿ. ಅದಕ್ಕೆ ನಾನು ರೆಡಿ ಆಗೋದು ಇನ್ನೇನು, ಅದಕ್ಕೆ ಇದೇ ಬಟ್ಟೆಲ್ಲೇ ಬರ್ತೀನಿ. ನಾನು ಬೆಳಿಗ್ಗೆನೆ ಸ್ನಾನ ಮಾಡ್ಕೊಂಡಿದ್ನಲ್ಲ.
ಹ್ಮ್ ಹೌದಾ, ಸರಿ ಹಾಗಿದ್ರೆ ನಡಿ ಹೊರಡೋಣ.
ಹಾ ಹೇಳಿ ಮೇಡಮ್, ನಿಮ್ಗೆ ಯಾವ ಥರ ಸೀರೆ ಬೇಕು?
ಆ ಸರ್, ನಮ್ಮ ನಾದ್ನಿದು ಮದುವೆ ಇದೆ, ಅದಕ್ಕೆ ಒಳ್ಳೊಳ್ಳೆ ಸೀರೆಗಳನ್ನ ತೋರಿಸಿ.
ಹಾ ಮೇಡಮ್, ಮದ್ವೆಗಾ ಒಳ್ಳೊಳ್ಳೆ ಸೀರೆಗಳನ್ನೇ ತೋರಿಸ್ತೀನಿ ನಿಮ್ಗೆ. ನೋಡಿ ಮೇಡಮ್, ಈ ಸೀರೆ ಹೇಗಿದೆ ಅಂತ. ಮದ್ವೆ ಹುಡುಗಿ ಇವರೇ ತಾನೆ?
ಆ ಹೌದು, ಇವರೇ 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 ನನ್ನ ನಾದ್ನಿ. ಇವ್ರದೇ ಮದುವೆ ಫಿಕ್ಸ್ ಆಗಿರೋದು.
ಇದು ನೋಡಿ ಮೇಡಮ್, ಇದು ರೇಷ್ಮೆ ಸೀರೆ, ಪ್ಯೂರ್ ರೇಷ್ಮೆ ಸೀರೆ. ಸೀರೆ ಫುಲ್ಲು ಜರಿನೇ ಇದೆ. ಮದ್ವೆಗಳಿಗೆಲ್ಲ ಇಂಥ ಸೀರೆನೇ ತಗೋತಾರೆ.
ಹಾ ಹೌದಾ, ಎಷ್ಟಾಗ್ಬೋದು ಇದು?
ಮೇಡಮ್, ಇದು ಐದು ಸಾವಿರ ರೂಪಾಯಿ ಆಗುತ್ತೆ. ನಿಮಗ್ ಬೇಕಾದ್ರೆ ಆ, ನಾಲ್ಕೂವರೆ ಸಾವಿರ ಮಾಡ್ಕೊಡ್ತೀನಿ ನೋಡಿ. ಏನು, ಒಂದ್ ಸೀರೆಗೆ ಐದು ಸಾವಿರ ರೂಪಾಯಿನಾ?
ಆ, ಸರಿ ಸರ್, ಆಯ್ತು, ಇದನ್ನ ಎತ್ತಿಡಿ. ಅದಕ್ಕೆ ಅದಕ್ಕೆ ಏನು ಹೇಳ್ತಿದ್ದೀರ? ಅದಕ್ಕೆ ಇದೊಂದು ಸೀರೆಗೆ ನಾಲ್ಕೂವರೆ ಸಾವಿರ ಆಗ್ಬಿಟ್ರೆ ಆ, ಇರೋದೇ ಇನ್ನ ಆ, ಐದೂವರೆ ಸಾವಿರ. ಕಾವೇರಿ, ನೀನು ಸುಮ್ಮನಿರು. ನಿನಗೆ ಈ ಸೀರೆ ಇಷ್ಟ ಆಯ್ತಾ? ಅದಕ್ಕೆ ಇಷ್ಟ ಏನೋ ಆಯ್ತು, ಸೀರೆ ತುಂಬಾ ಚೆನ್ನಾಗಿದೆ, ಆದ್ರೆ ರೇಟು ತುಂಬಾ ಜಾಸ್ತಿ ಆಯ್ತಲ್ವಾ? ಅದಕ್ಕೆ ಈ ಸೀರೆ ಏನು ಬೇಡ. ಅದಕ್ಕೆ ಯಾವ್ದಾದ್ರು ಒಂದ್ ಸಾವಿರ ರೂಪಾಯಿದೋ ಇಲ್ಲ ಒಂದೂವರೆ ಸಾವಿರದೋ ಈ ರೀತಿ ಕೊಡಿಸಿ ಸಾಕು. ನೀನು ಸುಮ್ಮನಿರು ಕಾವೇರಿ, ಇಷ್ಟ ಆಯ್ತು ತಾನೇ? ಹಾ ಅದಕ್ಕೆ ಸರ್, ಇದೊಂದು ಪ್ಯಾಕ್ ಮಾಡಿ ಸರ್. ಇನ್ನೊಂದು ಎರಡು ಸೀರೆ ತೋರಿಸಿ.
ಹಾ ಮೇಡಮ್, ಇದನ್ನ ನೋಡಿ. ಇದು ಬಂದ್ಬಿಟ್ಟು ರೇಷ್ಮೆ ಸೀರೆ ಏನಲ್ಲ, ಇದು ಫ್ಯಾನ್ಸಿ ಸೀರೆ. ಮದ್ವೆ ಮುಂಜಿಗೆಲ್ಲ ಈ ರೀತಿ ಸೀರೆಗಳು ಚೆನ್ನಾಗಿರುತ್ತೆ ನೋಡಿ.
ಗ್ರೀನ್ ಕಲರು ಹ್ಞೂ ಚೆನ್ನಾಗಿದೆ. ಇನ್ನೊಂದು ತೋರಿಸಿ ಸರ್. ಇದು ಎತ್ತಿಟ್ಟಿರಿ ಸೈಡ್ಗೆ, ಇನ್ನೊಂದೆರಡು ನೋಡ್ತೀನಿ.
ಆ, ನೋಡಿ ಮೇಡಮ್, ಹಿಂದೆ ಎಲ್ಲ ಜೋಡಿಸಿಟ್ಟಿದ್ದೀನಿ ಸೀರೆನ. ಯಾವ್ದು ಬೇಕು ಹೇಳಿ ತೆಕ್ಕೊಡ್ತೀನಿ.
ಆ, ಆ, ಸರ್, ಅಲ್ಲೊಂದು ಕಾಣಿಸ್ತಿದೆ ನೋಡಿ, ಅತ್ತೆ ಕೊಡಿ ಸರ್, ಅತ್ತೆಗಿರಿ.
ಯಾವ್ದು ಮೇಡಮ್? ಈ ಹಸಿರು ಬಣ್ಣದ?
ಹಾಂ ಹಾಂ ಅದೇ ಅದೇ ಅದೇ.
ಆ ನೋಡಿ ಮೇಡಮ್, ಒಳಗಡೆ ಅಂತೂ ಫುಲ್ ಡಿಸೈನು. ಈ ಸೀರೆ ಉಟ್ಕೊಂಡ್ರೆ ನಿಮ್ ನಾದ್ನಿ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂದ್ರೆ ಸೂಪರ್ ಕಾಣಿಸ್ತಾರೆ ಮೇಡಮ್.
ಅರೆ ವಾವ್, ಅದಕ್ಕೆ ಈ ಸೀರೆ ತುಂಬಾ ಚೆನ್ನಾಗಿದೆ ಅಲ್ಲ? ಹಾ ಕಾವೇರಿ, ತುಂಬಾ ಚೆನ್ನಾಗಿದೆ. ಆ ಸರ್, ಈ ಸೀರೆ ಎಷ್ಟಾಗುತ್ತೆ?
ಹಾ ಮೇಡಮ್, ಈ ಸೀರೆ ಜಾಸ್ತಿ ಏನಿಲ್ಲ ಮೇಡಮ್, ಬರೀ ಎರಡು ಸಾವಿರ ರೂಪಾಯಿ ಅಷ್ಟೇ.
ಆ, ಸರಿ ಸರ್, ಇದೊಂದು ತೆಗ್ದಿಡಿ. ಆ, ಸರ್, ಅಲ್ಲೊಂದು ಆ, ಅಲ್ಲೊಂದು ಕಾಣಿಸ್ತಿದೆ ನೋಡಿ, ಬ್ಲೂ ಕಲರ್ ಮತ್ತೆ ರೆಡ್ ಕಲರ್, ಅದೊಂದು ತೆಗೀರಿ ಸರ್.
ಓ, ಇದಾ ಮೇಡಮ್? ಇದಾ ನೋಡಿ.
ಆ, ಸರ್ ಅದಲ್ಲ, ಅದ್ರ ಕೆಳಗಡೆದು, ಅದ್ರ ಕೆಳಗಡೆದು.
ಆ, ಆ, ಇದಾ? ಆ ಹಾ. ಅರೆ ಮೇಡಮ್, ಏನ್ ಟೇಸ್ಟ್ ಮೇಡಮ್ ನಿಮ್ದು. ನೀವು ತೆಗ್ದಿರೋದು ಬರೀ ನಾಲ್ಕೈದು ಸೀರೆ, ಎಲ್ಲ ಸೀರೆಗಳು ಮಸ್ತಾಗಿರೋ ತೆಗ್ದಿದ್ಯಾ.
ಆ, ಸರ್, ಇದೊಂದು ಸೀರೆ ಪ್ಯಾಕ್ ಮಾಡಿಬಿಡಿ ಸರ್. ಆ, ಒಟ್ಟು ನಮ್ಮ ಕಡೆಯಿಂದ ನಾಲ್ಕು ಸೀರೆ. ಆ, ಸರ್, ಇದೆಷ್ಟಾಗುತ್ತೆ?
ಆ, ಇದು ಕೇವಲ ಒಂದೂವರೆ ಸಾವಿರ ಅಷ್ಟೇ.
ಅದಕ್ಕೆ ಈ ಸೀರೆನ ನೀವು ತಗೋತಾ ಇದ್ದೀರಾ? ಹಾ ಕಾವೇರಿ. ಆ, ಅಲ್ಲ ಅದಕ್ಕೆ ನೀವು ಬೇರೆ ಸೀರೆ ನೋಡಿ, ಇದಕ್ಕಿಂತ ಚೆನ್ನಾಗಿರೋದು ಇದೆಯಲ್ಲ. ಇಲ್ಲ ಕಾವೇರಿ, ಸಾಕು ಬಿಡು ನನಗೆ, ಒಂದಿರ್ಲಿ ಅಂತ ತಗೊಂಡೆ ಅಷ್ಟೆ. ಆ, ಸರ್, ಮತ್ತೆ ಆ, ನಮ್ಮ ಯಜಮಾನ್ರಿಗೆ ಕೆಂಪು ಕಲರ್ ಜುಬ್ಬ ಮತ್ತೆ ಆ, ಬಿಳಿ ಕಲರ್ ಪ್ಯಾಂಟ್ ಕೊಟ್ಬಿಡಿ ಸರ್.
ಓ, ಅಣ್ಣವ್ರಿಗಾ? ಹಾ, ಇದೆ ಇದೆ, ಕೊಡ್ತೀನಿ ಇರಿ ಅಮ್ಮ. ಅಷ್ಟೇನಮ್ಮ, ಇನ್ನೇನಾದ್ರೂ ಬೇಕಾ? ಆಮೇಲೆ ಈ ಮದ್ವೆಗೆ ಆ, ತಾಂಬೂಲ ಜೊತೆ ಬ್ಲೌಸ್ ಪೀಸ್ ಎಲ್ಲ ಕೊಡ್ತಾರಲ್ಲ, ಆ, ಎಲ್ಲ ಸಿಗುತ್ತೆ ನಮ್ಮ ಅಂಗಡಿಲಿ.
ಆ, ಹೌದು ಸರ್, ಅದೊಂದು ಬೇಕು ಬ್ಲೌಸ್ ಪೀಸು, ಒಂದು ಇನ್ನೂರು ಬ್ಲೌಸ್ ಪೀಸು ಬೇಕಾಗತ್ತೆ. ಆ, ಸ್ವಲ್ಪ ನೋಡಿ ಕೊಡಿ, ರೇಟ್ ಎಲ್ಲ ಕಮ್ಮಿ ಮಾಡಿ, ಇಷ್ಟೊಂದೆಲ್ಲ ತಗೋತಾ ಇದೀವಿ ನಾವು.
ಆ, ಆಯ್ತು ಬಿಡಿ ಮೇಡಮ್, ಮಾಡ್ಕೊಳ್ಳೋಣ. ಬ್ಲೌಸ್ ಬಂದ್ಬಿಟ್ಟು ಒಂದಕ್ಕೆ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ನಾನು ನಿಮಗೆ ಇಪ್ಪತ್ತು ರೂಪಾಯಿಗೆ ಹಾಕೊಡ್ತೀನಿ ಬಿಡಿ.
ಏನು ಸರ್, ಬರೀ ಇಪ್ಪತ್ತು ರೂಪಾಯಿ ಅಂತೀರಾ? ಆ, ಹದಿನೈದು ರೂಪಾಯಿ ಮಾಡ್ಕೊಳ್ಳಿ. ಸೀರೆಗೆಲ್ಲ ಇಷ್ಟೊಂದು ದುಡ್ಡು ಕೊಟ್ಟು ತಗೋತಾ ಇದೀವಿ, ಅದರಲ್ಲೇನು ಚೌಕಾಸಿ ಮಾಡ್ತಿಲ್ಲ ನಾವು.
ಹ್ಮ್, ಸರಿ ಆಯ್ತು ಬಿಡಿ ಮೇಡಮ್, ಆಯ್ತು. ಆ, ಇಷ್ಟು ಪ್ಯಾಕ್ ಮಾಡಿಬಿಡ್ಲಾ?
ಹಾಂ ಸರ್, ಮಾಡಿ ಮಾಡಿ. ಆ, ಸರ್, ಇಷ್ಟಕ್ಕೆಲ್ಲ ಎಷ್ಟಾಗುತ್ತೆ?
ಇಷ್ಟೆಲ್ಲ ಸೇರಿ ಹದಿನಾರು ಸಾವಿರ ರೂಪಾಯಿ.
ಹಾ, ಹದಿನಾರು ಸಾವಿರ ರೂಪಾಯ? ಅದಕ್ಕೆ ಹದಿನಾರು ಸಾವಿರ ರೂಪಾಯ? ಸರಿ ಸರ್, ಆಯ್ತು, ಪ್ಯಾಕ್ ಮಾಡಿ. ಹಾಂ ಸರ್, ಒಂದು ನಿಮಿಷ ಸೀರೆ ಕೊಡಿ. ಕಾವೇರಿ, ಇಲ್ಲಿ ಈ ಸೀರೆ ಹೇಗೆ ಕಾಣುತ್ತೆ ನೋಡೋಣ. <laughs> ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ. ಆ, ಇದನ್ನ ಮದ್ವೆ ಮುಗಿಸ್ಕೊಂಡು ಗಂಡನ ಮನೆಗೆ ಹೋಗ್ತೀಯಲ್ಲ, ಅವಾಗ ಹಾಕೊಂಡು ಹೋಗು. <laughs> ಸರಿ ಅದಕ್ಕೆ. ಆ ಸರ್, ಇನ್ನೊಂದು ಕೊಡಿ ಅದು. <laughs> ಕಾವೇರಿ, ಈ ಸೀರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಿನ್ಗೆ. ಗ್ರ್ಯಾಂಡಾಗಿ ಕೂಡ ಇದೆ, ರೇಷ್ಮೆ ಸೀರೆ ಅಲ್ವಾ? ತುಂಬಾ thanks ಅದಕ್ಕೆ. ನಿಮ್ಗೆ ಯಾವ ರೀತಿ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ನನಗೆ. ಈ ಸೀರೆಗಳಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ನಾನು ನಿಜವಾಗ್ಲೂ ಇಂಥ ಒಳ್ಳೊಳ್ಳೆ ಸೀರೆಗಳನ್ನ ಹುಡ್ಕೋತೀನಿ ಅಂತ ಅನ್ಕೊಂಡಿರಲಿಲ್ಲ ಅದಕ್ಕೆ. ಇದೆಲ್ಲ ನಿಮ್ಮಿಂದ ಸಾಧ್ಯ. <laughs> ಹಂಗೆ ಯಾಕೆ ಅನ್ಕೋತೀಯ? ಇನ್ನೂ ಒಳ್ಳೊಳ್ಳೆ ಸೀರೆಗಳನ್ನ ಹುಡ್ಕೋತೀಯ ನೀನ್ ಮುಂದೆ. ನೀನ್ ಹೋಗ್ತಿರೋದು ಅಂತಿಂತ ಮನೆಗಲ್ಲ. ನೀನ್ ಮದ್ವೆ ಆಗೋ ಹುಡುಗ ಆಕಾಶ್ ಯಾವ್ದ್ರಲ್ಲಿ ಕಮ್ಮಿ ಇದ್ದಾರೆ ಹೇಳು? ಇನ್ನು ಒಳ್ಳೊಳ್ಳೆ ಬಟ್ಟೆಗಳನ್ನೇ ನಿನಗೆ ಕೊಡಿಸ್ತಾರೆ. ಆ, ರೀ, ನಿಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ಇದೆಯಲ್ಲ, ಅದು ಕೊಡಿ.
ಆ, ಅಲ್ಲ ಕಾವ್ಯ, ಇರೋದೇ ಹತ್ತು ಸಾವಿರ, ಹದಿನಾರು ಸಾವಿರ ರೂಪಾಯಿ ಬಿಲ್ ಆಗಿದೆ ಅಲ್ವಾ?
ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನನ್ನ ಹತ್ರ ಇದೆ, ಕೊಡ್ತೀನಿ. ಆ ಸರ್ ತಗೊಳ್ಳಿ. ಆ, ಒಟ್ಟು ಇದರಲ್ಲಿ ಹದಿನಾರು ಸಾವಿರ ರೂಪಾಯಿ ಇದೆ.
ಹಾ ಸರಿ ಮೇಡಮ್, ಬ್ಲೌಸ್ ಪೀಸ್ ಎಲ್ಲ ಪ್ಯಾಕಲ್ಲಿ ಸಿಗುತ್ತೆ ನಿಮಗೆ. ಇದ್ರ ಜೊತೆ ಅದನ್ನು ಪ್ಯಾಕ್ ಮಾಡ್ಬಿಡ್ತೀನಿ.
ಹಾಂ ಸರಿ ಸರ್, ಆಯಿತು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.